ಹೆಂಗ ಹಾದಿ ಹಿಡಿಸಿ ಹೋಗ್ಯಾಳ ಹಂಗ ಹೋಗುನು ನಾವು.
ಹೌದಾ?
ಏ ಸಭದಾಗ ಬಂದ ನೀನು ಹೆಣ್ಣ ಅಂತೀಯ, ಹುಡುಗಿ ನಿನ್ನ ನಿನಗ ತಿಳಿದಿಲ್ಲ ರೀತಿಯ. ಮತ್ತೊಮ್ಮೆ ಕೇಳ, ನಿನ್ನ ನಿನಗ ತಿಳಿದಿಲ್ಲ ರೀತಿಯ. ಏ ನಿರಾಕಾರದಾಗ ಹೆಣ್ಣ ಇಲ್ಲಂತ ಮೂಲ ಸಂಬನಾಗ ಬರದತಿಯ. ನಿರಾಕಾರದಾಗ ಹೆಣ್ಣ ಇಲ್ಲಂತ ಮೂಲ ಸಂಬನಾಗ ಬರದತಿಯ. ಏ ಶಕ್ತಿ ಹೊಟ್ಟಿಲೆ ಶಿವ ಹುಟ್ಟ್ಯಾನಂತೀಯ, ಹುಡುಗಿ ಯಾವ ಗುರುವ ನಿನಗ ಕೊಟ್ಟ ಮತಿಯ? ಮತ್ತೊಮ್ಮೆ ಕೇಳ, ಯಾವ ಗುರುವ ನಿನಗ ಕೊಟ್ಟ ಮತಿಯ? ಶಿವ ಹುಟ್ಟುವಾಗ ಹೊತ್ತು ಎಷ್ಟ ಏರಿತ್ತ, ಹೇಳಿ ಹಾಡಬೇಕ ಇದ್ರ ಗತಿಯ. ಶಿವ ಹುಟ್ಟುವಾಗ ಹೊತ್ತು ಎಷ್ಟ ಏರಿತ್ತ, ಹೇಳಿ ಹಾಡಬೇಕ ಇದ್ರ ಗತಿಯ. ಶಾಹೀರ ನಿನ್ನ ಕೇಳ್ತೀನ, ನಿನ್ನ ಕೇಳ್ತೀನ, ನಿನ್ನ ಕೇಳತೀನ. ಶಿವ ಹುಟ್ಟ್ಯಾನ ಹೇಳ ಯಾವ ದೇನ? ಪ್ರಸನ್ನ ಅವನ ಹೆಸರೇನ, ಅವನ ಹೆಸರೇನ? ಕೇಳಬಾರ ನಿನ್ನ ಗುರುವೇನ. ಪಣಿತನ ಮರಕಿ ಹೆಸರೇನ, ಮರಕಿ ಹೆಸರೇ, ಮರಕಿ ಹೆಸರೇ. ಕೇಳಬಾರ ನಿನ್ನ ಗುರುವೇನ. ಏ ಯಾತರ ಮ್ಯಾಲ ಕೂತ ಗೊಂಡ ಹರಳ ಹೇಳ. ಏ ಯಾತರ ಮ್ಯಾಲ ಕುಂತ ಗೊಂಡ ಹರಳ ಹೇಳ. ಏ ಹೇಳಿ ಹಾಡಬೇಕ ಎದ್ರ ಜಡತಿಯ. ಏ ನಿರಾಕಾರದಾಗ ಹೆಣ್ಣ ಇರತ್ತ, ಮೂಲ ಸಂಬದಾಗ ಬಾಳ ಜಡತಿ.
ಯಾಕ ಬ್ಯಾರೆ ಪದ ಹಾಡಕತ್ರ ನಮ್ ಜವಾಬ್ ಮಾಡ್ಲಿಲ್ಲ ಅಂತ ಅವ್ನ್ ತಮ್ಮ ನೋಡು.
ಹೌದ್ ಹೌದ್, ಏನಂತ ಹೇಳ್ತಾಳ್ರಿ?
ಹದಗೆಟ್ಟ ಹಾಡಬೇಡ ಹಾದ್ರಗಿತ್ತಿ ಮಗಳ ಚಿತ್ತವಿಟ್ಟ ಕೇಳಾಕ.
ಹಾ ಹಾ, ನಡಿಲಿ ಮಾಸ್ತರ್. ಒಟ್ಟಿಕ್ಕಿದ ಏನ ಪದದ ಐತಿಲ್ಲ ಅದನ್ನ ಮುಗಿಸೇ ಬಿಡಿ, ಇವತ್ತು ಬ್ಯಾರೆ ಐತಿ ಅವರ.
ರೇಣುಕಾ ನುಂಗಿದಾಳ.
ಹಾ, ಯಾವ ಋಷಿಗೆ ಅಂತ ಕೇಳ್ತಾಳು?
ಯಾವ ಋಷಿಗೆ ಅಂತ ಕೇಳ್ತಾಳ ಈಕಿ.
ಹೌದ್ರಲ್ಲ, ಯಾವ ಋಷಿಗೆ ನುಂಗ್ಯಾಳ್ರಿ ಮಾಸ್ತರ?
ಯಾವ ಋಷಿಗೆ ನುಂಗ್ಯಾಳಪ್ಪ? ವಿಶ್ವಸೈನ ಋಷಿ ಹಿಡಿತಾರಕ್ಕ
ವಿಶ್ವಸೈನ್ಯ ಅಂಬುವಂತ ಋಷಿ ನುಂಗ್ಯಾಳದ ಯಾರ?
ರೇಣುಕಾ.
ರೇಣುಕಾ ನುಂಗ್ಯಾಳು, ಅದನ್ನ ಹಿಡಿತಾರಕಂತ ಹೇಳ್ತಾರ.
ಹೌದು, 18 ಪುರಾಣಲ ಓದಿ ಹೇಳತ್ತನ್ನ ತೊಡಕ ಇಲ್ಲ ನನಗ ಹೇಳೋದಕ್ಕ.
ಹೌದಲ್ಲ? ಹಾ, ಕರೆ ಕರೆ ಐತ್ರಲ್ಲ.
ರಾಮ ಸೀತಾಗ ತಂಗಿ ಅನ್ನಂತ ಬರದಿದ್ದ ಹಿಂಗ ವಾಲ್ಮೀಕ.
ಹೌದು ಹೌದು, ವಾಲ್ಮೀಕಿ ಬರ್ದಾನಲ್ರಿ.
ಹೌದ್ ಹೌದ್ರಿ. ಅದೇ ಕಾರಣ ರಾಮ ಶ್ರಾಪ ಕೊಟ್ಟನು. ಅವಾಗ ಆತ ಆಡಿನ ಮುಖ
ಆಡಿನ ಮುಖ ಆಗಬೇಕಾದ್ರೆ ಯಾವಾಗ ಆಗೈತಿ ಅಂತ ಕೇಳ್ಯಾರ ತಮ್ಮ.
ಹೇಳ್ಯಾಳ.
ಹೌದಲ್ಲ?
ಹೌದಿಲ್ಲ?
ಹೌದ್ ಹೌದ್ರಿ.
ಅವಾಗ ಏನಾಗೈತಿ ಮುಂದ?
ಏನಾಗೈತಿ ಮತ್ತ ಮುಂದೆ?
ಕುಂಬರ ಋಷಿ ಭೃಂಗಿ ಕೈಲಾಸದಲ್ಲಿ ಭೃಂಗಿ ಪ್ರಸಿದ್ಧ ಗಾಯನ ಮಾಡುವಲ್ಲಿ ಮಾದೇವನ ನೋಡಿ ನಕ್ಕಾರ ಕಿಲಿ ಕಿಲಿ ಇವರೆಲ್ಲ.
ಹೌದ, ಕರೆ ಕರೆ ಐತ್ರಲ್ಲ, ಕರೆ ಐತ್ರಲ್ಲ. ಮಾದೇವನ ನೋಡಿ ನಕ್ಕಾರ ಕಿಲಿ ಕಿಲಿ ಅವಾಗ.
ಭೃಂಗಿ ಪ್ರಸಿದ್ಧ ಗಾಯನ ಮಾಡುವಾಗ ನಕ್ರಿ ಅವ್ರ.
ಹೌದು ಹೌದ್ರಲ್ಲ.
ಆ ಟೈಮ್ದಾಗ ಏನಾಗೈತಿ?
ಏನಾಗೈತ್ರಿ ಮಾಸ್ತರಲ್ಲಿ?
ಮಾದೇವನು ನೋಡಿ ನಕ್ಕದಕ್ಕಾಗಿ ಇವರ ಶಕ್ತಿ 12 ತುಣುಕಾಗ್ಯಾವ ತಲಿ.
ತಲಿ ಆಗಬೇಕಾದ್ರ 12 ತುಳುಕಾಗ್ಯಾವ. ಯಾಕ? ಮಾದೇವನ ನೋಡಿ ನಕ್ಕದಕ್ಕಾಗಿ.
ನಕ್ಕದಕ್ಕಾಗಿ ಆಗ್ಯಾವ 12 ತಲಿ ತುಣುಕಾಗ್ಯಾವ, 12 ತುಣುಕಾಗಿ ಹೋಗ್ಯಾವ ಇವಕ್ಕೆ ತಲಿ.
ಹೌದಲ್ಲ? ಹೌದೌದ್ರಿ. ಮತ್ತ ಮುಂದೆ ಏನಂತ ಹೇಳ್ತಾರೆ?
ಏನಾಗೈತಿ?
ಏನಂತಾರ್ರಿ ಮತ್ತ?
10 ತಲಿ ಆದವು ಹನುಮಂತಗ ಕೇಳಶೀಲ ನದಿಯ ಸ್ಥಳಕ್ಕ.
ಶೀಲಾ ನದಿಯ ಸ್ಥಳಕ್ಕ.
ಏನ್ ಮಾಡ್ಯಾರು? ಸೂರ್ಯನ ಹಲ್ಲ ಮುರಿದ ಇರ್ಭದ್ರ ಅಗ್ನಿ ನ್ಯಾಲಿಗೆ ಕಿತ್ತನ ಕಡಿಕ.
ಯಾಕಂದ್ರ ಅಗ್ನಿ ನ್ಯಾಲಿಗೆ ಯಾರ ಕೆತ್ತಾರ, ಸೂರ್ಯನ ಹಲ್ಲು ಯಾರು ಮುರದಾರ ಅಂತ ಕೇಳ್ಯಾರ್ರಿ ಮಾಸ್ತರ.
ಹಾ, ಸೂರ್ಯನ ಹಲ್ಲ ಮುರಿದ ಈಶ್ವ,
ಹಾ,
ಸೂರ್ಯನ ಹಲ್ಲ ಮುರಿದ ಈರ್ಭದ್ರ ಅಗ್ನಿ ನ್ಯಾಲಿಗೆ ಕಿತ್ತಾರ ಕಡೆಕ.
ವೀರಭದ್ರ ಅವತಾರ ತೊಡಬೇಕಾದ್ರ ಪರಮಾತ್ಮ
ಹಾ,
ಜಡಿ ಯಾವಾಗ ತಾಳಿದ ಅವಾಗ ಜಡಿ ಜಾಡಿಸಿದಾಗ ವೀರಭದ್ರ ಹುಟ್ಟಿ ಬರ್ಬೇಕಾಗೈತೆ ಅಲ್ಲಿ.
ಹೌದು,
ಅವಾಗ ಹುಟ್ಟಿ ಬಂದಾಗ ಇದೆಲ್ಲ ಕತಿ ಆಗೈತಿ. ವೀರಭದ್ರ ಮಾಡ್ಯಾನ ನೋಡಲ್ಲಿ ಕೆಲಸ.
ಸೂರ್ಯನ ಹಲ್ಲ ಮುರಿದ ಈರ್ಭದ್ರ ಅಗ್ನಿ ನ್ಯಾಲಿಗೆ ಕಿತ್ತಾರ ಕಡೆಕ.
ಅಗ್ನಿ ನಾಲಿಗೆ ಕೆತ್ತಾನ ಕಡೆಕ ನೋಡು ವೀರಭದ್ರ ಕೆತ್ತಾನು.
ಶೇಷ ಸಾಯಿ ಮ್ಯಾಲ ಮಲಗಿದ ವಿಷ್ಣು ಬಾಣ ತುಂಬಿ ಇಟ್ಟಿದ ಬದಿಯಾಕ.
ಹೌದು ಹೌದ್ರಲ್ಲ.
ಅದೇ ತನ್ನ ಬಾಣ ಬಂದು ಬಡದಿತ್ತು ವಿಷ್ಣುಗ.
ವಿಷ್ಣುಗ ಬಡದಾಗ
ರುಂಡ ಸಿಡದ ಹೊತ್ತು ಕಡಿಯಕ್ಕ
ರುಂಡ ಸಿಡದ ಹೋಗೈತ್ರಿ ಕಡಿಯಕ.
ಕುದುರೆ ಮುಖ ತಂದ ಹಚ್ಚಾರ ವಿಷ್ಣುಗ.
ಕರೆ ಐತ್ರಲ್ಲ,
ಹಗ್ರ್ಯವಂತ ಕರೆದಾರಲ್ಲಕ್ಕ.
ಕರೆ ಕರೆ ಐತ ಮಾಸ್ತರ್.
ಶಕ್ತಿ ಬಾಣ ಅಂತ ಹೆಸರ ಬಿದ್ದಿತ್ತ ಕೇಳರಿ ಇಲ್ಲಿ ತನಕ.
ಹೌದ್ ಹೌದ್ರಲ್ಲ.
ಇಂದ್ರಜೀತನ ಹುಮ್ಮದಲ್ಲಿ ಶಕ್ತಿ ಪ್ರಸನ್ನಾಗಿ ಬಾಣ ಕೊಟ್ಟವರು ಆ ಕ್ಷಣಕ್ಕ.
ಹೌದ್ ಹೌದ.
ಶಕ್ತಿ ಪ್ರಸನ್ನ ಅಂತ ಬಾಣಕ್ಕ ಹೆಸರು ಬಿದ್ದೈತೆ. ಆಗ ಸೂರ್ಯ ಏನ್ ಮಾಡ್ರಿ, ಲಕ್ಷ್ಮಣ ಮೂರ್ಛಿತ್ತಾಗಿ ಬಿದ್ದ.
ಹಾ ಹಾ
ಸಂಜೀವ ತಂದ, ಸಂಜೀವ ಕೊಟ್ಟಿಗೆ ಹಾಕಿ ಕಿಶಿಂದ ಹನುಮಂತ ದೇವರು ತಂದ ಮೇಲ ಅಲ್ಲಿ ಜೀವ ಮಾಡ್ಯಾರ.
ಹೌದಲ್ಲ, ಹೌದ್ ಹೌದ್ ಹೌದ್ರಿ. ರಾಮ
ಜೀವ ಮಾಡ್ಯಾರು. ಭಗವಂತ ಹಿಡಿಬೇಕಾದ್ರ ಬಾಣ ಎಂತದ್ ಹಿಡಿದ ಎಷ್ಟು ವಜನ ಇತ್ತದ ಕೇಳ್ತಾರ.
ಎಷ್ಟು ವಜನ ತತ್ ಕೇಳ್ತಾಳ.
ಆ ಮಚ್ಚಿ ಅವತಾರದಾಗಿನ ಕೂಣ
ಮಚ್ಚ ಅವತಾರದಾಗಿನ ಕೂಣ
ಭಗವಂತ ಹಿಡ್ದಾನ ಅದನ್ನ ಬಾಣ.
ಬಾಣ ಹಿಡಿಬೇಕಾದ್ರೆ ಯಾರು ಹಿಡ್ದಾರೋ ಅಂತ ಕೇಳಾಳು. ಭಗವಂತ ಸ್ವತಃ ಭಗವಂತ
ಯಾತ್ರದ ಬಾಣ ಮಾಡಿರ ಅಂತ ಕೇಳ್ಯಾಳಿಕ್ಕಿ.
ಕೇಳ್ಯಾರಲ್ಲ.
ಎಲ್ಲವ ತಗದ ಮಾಡಿದಾರ ಬಾಣ, ಭಗವಂತ ಹಿಡ್ದಾನು ಅದನ್ನ.
ಹೌದ್, ಭಗವಂತ ಹಿಡ್ದಾನು ಅದನ.
ಕೇಳ ನೆಟ್ಟಗ ತಂಗಿ,
ನಿನ್ನ ಉತ್ತರ ಏನಾರ ಉಳಿದಿದ್ದಂದ್ರ ಹೇಳಿ ಇವತ್ತು.
ಅದು ಭೂಮಿ ತೂಕದ ಬಾಣ ಇತ್ತದ, ಭಗವಂತ ಹಿಡಿಯತಾನ ಅದನ್ನ.
ಹೌದಲ್ಲ? ಕರೆ ಐತೆ ಮಾಸ್ತರ್. ಈಕೆ ಕೇಳಿದಂತ ಉತ್ತರ ಎಲ್ಲ ಖಾಲಿ ಆಗ್ಯಾವು.
ಆದರಕ್ಕೂ ಹುಟ್ಟಿದಕ್ಕೆ ಹಗಲೆಲ್ಲ ಕೇಳ್ತಿ, ಅಪ್ಪ ಹುಟ್ಟಿ ಹೇಳ್ತೀನಿ ಕೇಳಾಕ.
ಕರೆ ಐತ್ರಲ್ಲ,
ಆದ್ರಕ್ ಹುಟ್ಟಿದಕ್ಕಿ ಹಗಲೆಲ್ಲ ಕೇಳಾತವ.
ಹಾಗೆಲ್ಲ ಕೇಳ್ತಾರ ಅಂತವ್ರ ಮಾಡವ್ರಲ್ಲ ದಗದ ಮತ್ತ.
ಆದ್ರಕ್ ಹುಟ್ಟಿದಕ್ಕಿ ಹಗಲೆಲ್ಲ ಕೇಳ್ತಿ, ಅಪ್ಪ ಹುಟ್ಟಿ ಹೇಳ್ತೀನಿ ಕೇಳಾಕ.
ಹೌದು ಹೌದಲ್ಲ? ಕರೆ ಐತ್ರಿ ಮಾಸ್ತರ.
ಏನೇನ್ ಮಾಡ್ರಿ ಮುಂದ?
ಏನೇನು ಮಾಡ್ತಾರ ಮತ್ತ ಮುಂದ?
ಮುಂದೆ ಏನೇನ್ ಮಾಡ್ಯಾರ? ಧರಣಿ ಕೇಶವನ ಶ್ರಾಪದಿಂದ
ಧರಣಿ ಕೇಶವನ ಶ್ರಾಪದಿಂದ ದಶರಥ ರಾಜಾಗ ಆಗಲಿಲ್ಲ ದಿಕ್ಕ.
ದಶರಥ ರಾಜಾಗ ಯಾರು ಆಗ್ಲಿಲ್ಲ ದಿಕ್ಕ ಹೇಳ್ತಾಳೆ.
4 ಮಂದಿ ಮಕ್ಕಳಿದ್ರು, ಅವನ ಹೆಣಕ್ಕೆ ಯಾಕೆ ದಿಕ್ಕಾಗ್ಲಿಲ್ಲ, ಯಾರ ಶ್ರಾಪ ಆಗಿತ್ತ ಕೇಳ್ಯಾಳ ತಮ್ಮ.
ಹಾ, ಮೂರನೇ ಜನ್ಮಕ್ಕೆ ಮುಕ್ತಿ ಆಗುದಿತ್ತು ರಾವಣಗ.
ಧರಣಿ ಕೇಶವನ ಶ್ರಾಪದಿಂದ ದಶರಥ ರಾಜಾಗ ಶ್ರಾಪ ಆಗಿತ್ತಲ್ಲಿ.
ಹಾ
ಅವ್ರು ಏನು ಮಾಡಿದ್ರ ಅಂದ್ರ ಅವಂಗ ಶ್ರಾಪ ಕೊಟ್ಟಿರ ಮಾಸ್ತರ್ ದಶರಥ ರಾಜಾಗ.
ಹೌದು, ಶ್ರಾಪ ಕೊಟ್ಟಾಗ
ಧರಣಿ ಕೇಶವ ಏನಂತ ಶ್ರಾಪ ಕೊಟ್ಟಾರು?
ಏನ್ ಕೊಟ್ಟಾರಪ್ಪ?
ನನ್ನ ಮಗನ ಬಾಣ ಹೊಡೆದ ನೀ ಯಾವಾಗ ಕೊಂದದೆ ಅಂದ ಮೂಲಕ,
ಶ್ರವಣ ಕುಮಾರನ ಕೊಂದಿರ್ತಾನ.
ಶ್ರವಣ ಕುಮಾರನ ನೀ ಯಾವಾಗ ಕೊಂದದೆ ಅಂದ ಮೂಲಕ ನಿನ್ನ ಹೆಣಕ್ಕೆ ಯಾರು ದಿಕ್ಕಾಗಬಾರದು ಅಂತ ಹೇಳಿ ಧರಣಿ ಕೇಶವ ಶ್ರಾಪ ಕೊಟ್ಟಾರ ಅಲ್ಲಿ.
ಹಾ
ಹೌದಲ್ಲ?
ಹಾ,
ಯಾಕಂದ್ರೆ ಇಟ್ಟು ಕೇಳ್ತಾಳ ದೊಡ್ಡ ಸ್ಥಾನ ಮಾಡಿ.
ಮೂರು ಜನ್ಮಕ್ಕ, ಮೂರನೇ ಜನ್ಮಕ್ಕ ಮುಕ್ತಿ ಆಗುದಿತ್ತು ರಾವಣಗ.
ಹಾ
ರಾಮನ ಹಿಡ್ದಾನ ತಂದಿ ಸೂತಕ
ಹೌದೌದು. ತಂದಿ ಸೂತಕ ಹಿಡದ
ರಾಮಚಂದ್ರ ಚಿತ್ರಕೋಟಂಬ ಪರ್ವತಕ
ಚಿತ್ರಕೋಟ ಎಂಬ ಪರ್ವತಕ.
ಯಾರ ಸಾವಿರಾರು ಮಂದಿ ಕೂಡಿ ದಸರಂತನ ಮಣ್ಣು ಕೊಟ್ಟಾರೋ, ವಶಿಷ್ಠ ನೋಡಿದಾರ ಮಂತರ ಅದಕ್ಕ.
ಹೌದು ಹೌದಲ್ಲ? ವಶಿಷ್ಠ ನೋಡಿದಾರ ಮಂತ್ರ ಅದಕ್ಕ.
ಮತ್ತೊಂದು ಮಾತು ನಿನಗೆ ಹೇಳತ್ತಿನ ನೆಪ್ಪ ಆದಿತ ಈ ಕ್ಷಣಕ್ಕ.
ಹೌದೌದು, ಬಿಡಬೇಡ ಮಾಸ್ತರ್, ಒಟ್ಟ ಸಡ್ಲ
ವಾಲ್ಮೀಕಿ ರಾಮಾಯಣ ವಶಿಷ್ಠ ರಾಮಾಯಣ ಬ್ಯಾರೆ ಬ್ಯಾರೆ ಬರೆದಿಟ್ಟು ಲೆಕ್ಕ.
ಬರದು ಇಟ್ಟಾರ ಲೆಕ್ಕ.
ಅವಾಗ ಏನ್ ಮಾಡ್ತಾರು?
ಏನ್ ಮಾಡ್ತಾರ್ರಿ ಮಾಸ್ತರ್?
ಪರಶುರಾಮ ಅವತಾರದನ ಸಂದ ಜನಕ ರಾಜನ ಮನೆಗೆ ಹೋಗಿದ.
ಹೌದ ಹೌದ.
ಪರಶುರಾಮ ಬಾಣ ಹೊರಗಿಟ್ಟಿದ.
ಬಾಣ ಹೊರಗ ಇಟ್ಟಿದ್ದ.
ಸೀತಾ ಕುದುರೆ ಮಾಡಿ ಆಡ್ಯಾಳು ಚಂದ.
ಹೌದ್ ಹೌದ್ ಹೌದ್ರಲ್ಲ.
ಪ್ರೇಮದಿಂದ ಪರಶುರಾಮ ಜನಕರಾಜಾಗಂದ, ಈ ಮಗಳನ್ನ ಚಲೋ ವರ ನೋಡಿ ಕೊಡಂದ.
ಹಾ, ಏನಂತಾನ್ರಿ ಅವಾಗ? ಚಲೋ ವರ ನೋಡಿ ಕೋಡತ್ ಹೇಳಿದಾಗ
ಅವಾಗ ಏನ್ ಹೇಳ್ತಾರ?
ಏನಂತ ಹೇಳ್ತಾರು?
ಸೀತಾ ಹೊಡೆದರೆ ನರಕ ಆಗುದಿತ್ತ, ರಾಮ ಹೊಡೆದ್ರ ಆಗುದ ಮೋಕ್ಷ,
ಹೌದ್ ಹೌದ್ರಲ್ಲ, ಆಗುದು ಮೋಕ್ಷ ಅಂತ ಹೇಳ್ಯಾರು.
ಅವಾಗ ಮುಕ್ತಿ ಆಗುದಿತ್ತ ಅವಾಗ.
ಕರೆ ಐತಿರಲ್ಲ, ಏನಾರ ನಿಂದ ಇನ್ನು ಉಳಿದಿದ್ರ ಇದ್ರಾಗ ಮುಂದೆ ತಿಳ್ಕೊ, ತಿಳ್ಕೊಂಡ ಮುಂದೆ ಹೊಳಕೋ, ಹೊಳಕೊಂಡ ಮುಂದೆ ಬಳಕೋ.
ಹಾ, ಏನು ಭಾವನಾಕ್ಷರ ನಿನಗ ಹೇಳತ್ತೇನ ಇನ್ನ ಅದಾರ ತಮ್ಮ.
ಭಾವನ ಅಕ್ಷರ ಯಾವ್ದೈತಿ ಅಂತ ಕೇಳ್ಯಾರಿ ಮಾಸ್ತರ.
ಭಾವನಾಕ್ಷರ ಎಲ್ಲಿ ಹುಟ್ಟ್ಯಾವ?
ಎಲ್ಲಿ ಹುಟ್ಟ್ಯಾವ, ಯಾವ ಸ್ಥಳಕ್ಕದಾವ ಅಂತ ಕೇಳ್ಯಾರ.
ಭಾವನಾಕ್ಷರ ನಿನಗ ಹೇಳತ್ತೇನ, ಹುಟ್ಟ್ಯಾವ ಗಜಾನನ ಮುಖದಿಂದ.
ಹೌದು ಹೌದು ಹೌದಲ್ಲ,
ಭಾವನದ ಅಂತ ಋಷಿಗಳ ಹೆಸರ ಚಿತ್ರಕೋಟ ಎಂಬ ಪರ್ವತಕ.
ಚಿತ್ರಕೋಟ ಎಂಬ ಪರ್ವತಕ್ಕೈತಿ ನೋಡಿ ಹೆಸರು ಇರಬೇಕಾದ್ರ.
ಸೂರ್ಯ ಚಂದ್ರ ವಿಶ್ವಕರ್ಮ ಸೂರ್ಯನ ಗಾಢಕ್ಕೆ ಹಚ್ಚಿ ಮಾಡಿ ಇಟ್ಟಿದ ಬಹುಚಂದ.
ಹೌದು ಹೌದ ಹೌದು ಹೌದಲ್ಲ,
ಬ್ರಹ್ಮ ವಿಷ್ಣು ಮಹೇಶ್ವರ ತೇಜ ಕೊಟ್ಟಾರೋ, ಮೂರು ಅವತಾರ ಐತಿ ಸೂರ್ಯಂದ.
ಸೂರ್ಯಂದ ಮೂರ ಅವತಾರ ಆಗ್ಬೇಕಾಗೈತ್ರಲ್ಲ.
ಒತ್ರ ಮಾಡಿದ್ರು ಉತ್ತರ ಕೊಟ್ಟ ಕಲಿಗಿರ ಅಂಡ್ಯಾರನ್ನ ಓಡಿಸಿ ಒದ್ದ.
ಹಾ ಹಾ ಹಾ,
ಸುಳ್ಳ ಅಂದ್ರ ನಿನ್ನ ಗುರುವಿನ ಕರಿಯ ಆಗಲ್ಲಿ ನಿನ್ನ ಹೊಸ್ತಾದ್ನು ಕೂಡ ನಂದ.
ಕರೆ ಐತ್ರಲ್ಲ. ಯಾಕಂದ್ರ ರಾಂಡಿ ಅನ್ನೋದೇನು ಸುಳ್ಳಲ್ಲ ಅಂತ ತಿಳ್ಕೊಬೇಡ.
ಹಾ,
ನಿನಗ ದೇವದಾಸಿ ಯಾವಾಗ ಅಂದಾರ?
ಹಿಂಗ
ಯಾಕಂದ್ರ ರಾಂಡಿ ಅಂದ್ರ ಈಕಿಗೆ ಬಿರ್ಸಾಕೈತ ಹಂಗೇನ ತಿಳ್ಕೊಬೇಡ ಮಾಸ್ತರ.
ಹೌದ?
ಈಕಿಗೆ ರಾಂಡಿ ಅಂದದು ಬರಾಬರಿ ಐತಿ.
ಹಂಗ
ಯಾವ ಟೈಮ್ದಾಗ ರಾಂಡಿ ಅಂತಾರು?
ಯಾವಾಗ ತರ?
ಗಂಡ ಸತ್ತು ಹೋದ ಮೇಲೆ ಈಕಿಗೆ ರಾಂಡಿ ಅಂತಾರು.
ಹೌದ,
ನಿನಗ ದೇವದಾಸಿ ಅಂತ ನಾಮಕರಣ ಯಾವಾಗ ಬಂದೈತಿ?
ಯಾವಾಗ ಬಂದೈತಿ?
ಸುಳ್ಳು ಎಂಬುವಂತದ ನಾಮಕರಣ ಯಾವಾಗ ಬಂದೈತಿ?
ಹಾ,
ದೇವದಾಸಿ ಎಂಬುವಂತದ ನಾಮಕರಣ ಯಾವಾಗ ಬಂದೈತಿ?
ಯಾವಾಗ ಬಂದೈತಿ?
ಯಾಕಂದ್ರೆ ನಿನಗ ಒಬ್ಬಕ್ಕಿಗೆ ಮೂರು ಹೆಸರು ಬೀಳಬೇಕಾದ್ರೆ ಯಾವ್ಯಾವ ಟೈಮ್ದಾಗ ಬಿದ್ದಾವು?
ಹಾ,
ನೀ ಸುಳ್ಳು ಯಾವಾಗ ಆದಿ, ಜೋಗತಿ ಯಾವಾಗ ಆದಿ, ದೇವದಾಸಿ ಅಂತ ಯಾವಾಗ ಆಗಿದಿ?
ಯಾವಾಗ ನಾಮಕರಣ ಬಂತ್ರಿ ನಿನಗೆ?
ನೋಡ, ನಮದ ಮಂತ್ರ ಜೋಳದ ಬೀಜ ಒಂದೈತೆ ಕರೆ.
ಹಂಗ
ಮನ್ಯಾಗ ಏನಂದ್ರು?
ಮನ್ಯಾಗ ಅನ್ನ ಪ್ರಸಾದ ಅಂದ್ರತಮ್ಮ.
ಮನ್ಯಾಗ ಅನ್ನ ಪ್ರಸಾದ, ಮಠದಾಗ ಮಹಾಪ್ರಸಾದ, ಗೋರಿಗೆ ಹೋದ ಮೇಲತ್ತ ಮೂರು ಕೂಳ್ ಅಂದಾರ ಮಾಸ್ತರ್.
ಹಾ,
ಗೋರಿಶಾಳಕ್ ಹೋದ ಮೇಲತ್ತ.
ಮೂರ್ ಹೆಸರು ಬಿದ್ದು ಇದಕ್ಕೂ.
ಯಾಕ ಬೀಜ ಮಂತ್ರ ನಮ್ಮದು ಜೋಳದ ಬೀಜ ಒಂದೈತಿ, ಅದಕ್ಕೂ ಮೂರು ಹೆಸರ ಹಿಂಗಿಂಗ ಬಂದಾವು.
ಹಾ, ಅನ್ನ ಪ್ರಸಾದ, ಮಹಾಪ್ರಸಾದ.
ನಿನಗ ಮೂರು ಮಂದಿ ಬೀಳಬೇಕಾದ್ರೆ ಯಾವ್ಯಾವ ಟೈಮ್ದಾಗ ಬಿದ್ದಾವು, ಯಾವಾಗ ಬಿದ್ದಾವು ನೋಡು ಹೇಳ್ತಾಳ ಮಾಸ್ತರ್.
ಹಾ, ಒತ್ತರ ಮಾಡಿ ಇದ್ರ ಉತ್ತರ ಕೊಟ್ಟ ಕಲಿಗಿರಾಗ್ಯಾರನ್ನು ಓಡಿಸುವ ಒದ್ದ.
ಹೌದು ಶಾನೆ, ಹೌದ,
ಸುಳ್ಳ ಅಂದ್ರ ನಿನ್ನ ಗುರುವಿನ ಕರಿ ಆಗಲಿ ನಿನ್ನ ವಸ್ತಾದ.
ಅವಂದ ನಿಂದ ಆಗಿ ಹೋಗ್ಲಿ,
ಕಸರ ಇಲ್ಲ ಹೆಸರು ತೇರದಾಳ, ಅಲ್ಲಿ ಹುಟ್ಟತಾವ ಕವಿಗಳ.
ಕರೆ ಐತ್ಲ? ಹೌದ್ ಹೌದ್ರಿ.
ಮಗ್ಯಾನ ವಸ್ತದ ರತ್ನದ ಹರಳ, ದಿನ ದಿನಕ್ಕೆ ಹೊಸ ಪದಗಳ.
ಹಾ, ಯಾಕಂದ್ರೆ ನಿನ್ನ ತೋಡಿ ತಗೊಂಡು ಮುರಿದು ಇಟ್ಟ ಬಿಟ್ಟಾರ ಅವ್ರು.
ತೋಡಿ ಕೊಟ್ರೆ ನಿಮ್ಮನ್ನ ಇಲ್ಲಿ ಹುಗದ ಬಿಟ್ಟಾರ ಸೌದಾಗಾರ ಗುರುವಿನ ಸೇವಕ.
ಹೌದ್ ಹೌದಲ್ಲ, ಸೌದಗಾರ ಗುರುವಿನ ಸೇವಕ.
ಆಡಕ್ ಹೋದಲ್ಲಿ ನಿಮ್ಮನ್ನ ಹುಗದ ಬಿಟ್ಟಾರ ಅವ್ರು.
ಹೌದ್ ಹೌದ್ರಲ್ಲ, ಏನಾರ ಉಳಿತನ ಮಾಸ್ತರ್ ಇದ್ರಾಗ?
ಏನಾರು ಉಳಿದ್ರ ಬರ್ಲಿ ಆಕಿ ಹೊಳಿ.
ಹಾ ಹಾ ಹಾ, ನಡೀಲಿ.
ಹೌದ. ಹಾ,
ಏ ಗಂಡಿನ ವಿಸ್ತಾರ ನಿನಗ ಹೇಳತೇನ, ಹುಡುಗಿ ಗುರು ಮಾರ್ಗ ಒಂದ ಬ್ಯಾರೀತಿಯ. ಮತ್ತೊಮ್ಮೆ ಕೇಳ, ಗುರು ಮಾರ್ಗ ಒಂದ ಬ್ಯಾರೀತಿಯ. ಈ ನಿರಾಕಾರ ಕಾರವನಿಂದ ಬಡ್ಡಿ ಪೂರಾಗ ಮಗನೇತಿಯ. ಮುರದ ನಿರಂಕಾರ ಮಾಡ್ಯಾನ ಖಾರ. ಕೇಳ ಶಿವನಿಂದ ಸೃಷ್ಟಿಯಾಗ ನಡೆದತಿಯ. ಮತ್ತೊಮ್ಮೆ ಕೇಳ, ಶಿವನಿಂದ ಸೃಷ್ಟಿಯಾಗ ಬೆಳದತಿಯ. ಈ ನಿರಾಕಾರದಾಗ ಹೆಣ ಇಲ್ಲಂತ ಏನ್ ಮಾಡ್ಯಾರ್ರಿ ಮಾಸ್ತರ್?
ಮಾದೇವ್ರ
ಭಕ್ತಿಯಿಂದ ಹುಟ್ಟಿ ಬನರ ನಿಮ್ಮ ವಿಶೇಷ. ಮಾದೇವನ ಇಚ್ಛಾ ಭಕ್ತಿಯಿಂದ ಹುಟ್ಟಿ ಬನಳ ನಿಮ್ಮ ವಿಶೇಷ.
ಮಾದೇವ್ರಿಗೆ ಇಚ್ಛೆ ಆತು, ಇಚ್ಛಾಶಕ್ತಿನ ಹುಟ್ಟಿಸಿಕೊಂಡ. ಇದು ಮಗಲಾಗ ಒಂದ್ ಇರ್ಲಿ ಸಕ್ರಿ ಗೊಂಬೆ ಅಂತ ಹೇಳಿ ಮಾಡ್ಕೊಂಡು ಗೊಂಬೆ ತಮ್ಮ ಇದ.
ಹೌದ್ ಹೌದ್ರಲ್ಲ. ನೋಡುವ ನಮಗ ಬೇಕಾದಾಗ ಅವು, ಬ್ಯಾಡಾದಾಗ ಜಾವು ನಿಂದ ಏನು ಕೊಳೆ ಮೇಲೆ ನಮಗ.
ಬ್ಯಾಡದಾಗ. ಹೌದು.
ಬೇಕಾದಾಗ ಅಟ್ಟ ನಾವು ಬೇಕಾದಾಗ ಬಾ ನಾವ್ರ.
ಹೌದು.
ಬ್ಯಾಡಾದಾಗ ಜಾವು ತಮ್ಮ ಇವ್ರಿಗೆ ಏನು ಕೆಲಸ ಇಲ್ಲ ಇವ್ರದು.
ಹಾ.
ಮಾದೇವನ ಭಕ್ತಿ ಹೆಚ್ಚಾದಿಂದ ಹುಟ್ಟಿ ಬನಳ ನಿಮ್ಮ ವಿಶೇಷ. ಚತ್ತಿಟ್ಟ ಕೇಳ ಶಾಹಿರ ಕೇಳ ಶಾಹಿ ಕೇಳ ಶಾಹಿ ಒಡದ ಹೇಳತೇನ ಮಜಕೂರ. ನಿರಂಕಾರದಾಗ ಹೆಣ್ಣ ಎದ್ದೆಲ್ಲ ಪೂರ ಎದ್ದೆಲ್ಲ. ಯಾರಿಗೆ ಕರ್ಷಣ ಅಂತಾರ? ಯಾರಿಗೆ ಕರ್ಷಣ ಅಂತಾರ? ಏ ಸತ್ತಿಲ್ಲ ಹುಟ್ಟಿಲ್ಲ ಹುಟ್ಟಿಲ್ಲ ಸತ್ತಿಲ್ಲ.
ಏ ಸತ್ತಿಲ್ಲ ಹುಟ್ಟಿಲ್ಲ ಹುಟ್ಟಿಲ್ಲ ಸತ್ತಿಲ್ಲ, ಏ ನಿಜ ವಸ್ತು ಅದು ಬ್ಯಾರೈತಿ. ಏ ನಿರಾಕಾರದಾಗ ಹೆಣ
ಮೂಲ ಸಂಬದಾಗ ಬರದಾದಿಯ
ಓರ್.
ಕೊಡು ಅವರಿಗೆ, ಕೊಡು ಅವ್ರಿಗೆ, ಬರ.
ಏ ಗಪ್ ಗಪ್ ಗಪ್.
ಅವ್ರಿಗೆ ಕೊಡು. ಈಗೇನು ಹಾಡು ಬೇಡ. ಏ ಮರ ಆತ, ಅವ್ರನ್ನ ಕರ್ಸರಿ ಬರ.
ಏ ಗಪ್ ಮಾಡ. ನೋಡು, ನಾವು ಜಗದಾಗ ಹಾಡ್ಕೋತ ಹೋಗ್ತು, ಸಾಕಂದ್ರ ಮಂಗಳಾರತಿ ಮಾಡಿಬಿಡ್ತು. ಇಲ್ಲ, ನಿಮಗ ಸಾಕಾಗಿ ಸಾಕಾಗಿತ್ತಂದ್ರ ಹಾಡೋದ, ನಿಮಗ ಕೇಳಿ ಕೇಳಿ ಸಾಕಾಗಿತ್ತಂದ್ರ ಮಂಗಳಾರತಿ ಮಾಡೋನು.
ಇಲ್ಲ, ಆಕೆ ಹಾಡಂದ್ರೆ ಬಂದ್ ಹಾಡ್ತಾಳ ಬರ ಕೊಂಡು.
ಸುಮ್ಕೊಂಡು.
ಗಪ್ಪ ಹಾಡ್ಲಿಗಪ್ಪ.
ಇನಕತನ ಅವ್ರು ಏನ್ ಮಾಡಿ ಹೋಗ್ಯಾರ? ಎಲ್ಲಿ ಹೋಗಿದ್ವಿ ಅಪ್ಪ ನೀ ಕೂತ? ನೀ ಇಲ್ಲಿ ಇದ್ದೆ ಇಲ್ಲೋ? ಇದ್ದೆಲ್ಲೋ ನೀ?
ಆದಿಶಕ್ತಿ ಬಾಡ್ಯ ಕಾಲ ಹಾಕಿ ತೊಳೆದ ನಿಮ್ ಪರಮಾತ್ಮನಂದದ ಅದು ಗೊತ್ತಿಲ್ಲ.
ಸುಮ್ಕೊಂಡು. ಇದು ಭಾಳ ದೊಡ್ಡ ವಿಷಯ. ನೀ ಅವ್ರಿಗೆ ಬೀಳ್ತತೆ ಹೇಳ್ತೈತವ.
ಅಲ್ಲಿ ಬಿದ್ದವ ಪರಮಾತ್ಮ ತಿಳ್ದಾಳಿಕೆ.
ಸುಮ್ಕೊಂಡು ಒಂದಿಟ ನೀ ಅವ್ರದ್ದು ಮುಗಿಲಿ ಅನಕ.
ಎಲ್ಲಿ ಹೋಗಿ ಎಲ್ಲಿ ಹೋಗಿ.
ಖಾಲಿ ಯಾಕ? ಇನ್ನೊಂದು ತಾಸಾದ್ರ ಮುಗ್ದೈತಿ ನಮ್ಮದು ಟೈಮ್. ಗಪ್ಪ, ಅವ್ರದ್ದು ಏನಂತ ಮುಗಿಲಿ ಗಪ್ಪ. ಇರ್ಲಕ್ಕ ನಾವು ಇಬ್ರು ಮಂದಿ ಕೊಂಡ್ರು ಅವ್ರನ್ನ ಎಬ್ಸುನು. ಅಲ್ರಿ, ಇಲ್ಲಿ ನಡ್ದೈತಿ ಏನ ನೀವು ಅಣ್ತೀರೇನ? ತಿಳಿದು ಮಾತಾಡ್ದಿ. ಹಿರಿಯಾರ ಹಿರು ಮನುಷ್ಯರ ಅದರಿ. ಏನು ನಡ್ದೈತಿ ಏನಿಲ್ಲ ಅಂಬುವಂಥದ್ದು ತಿಳಿಯುವಂಥ ಜ್ಞಾನರ ಐತಲ್ಲೋ, ಯಾರಿಗೆ ಗೊತ್ತಿರ ಅದು?
ಏ ಬೆಳಕ ಕಮ್ಮ ಮಾಡಿ ಕತ್ತಲ ಹೆಚ್ಚಂತೀಯ, ಕೇಳ ಬೆಳಕಿನ ಮಾರ್ಗ ಒಂದ ಬ್ಯಾರೀತಿಯ. ಮತ್ತೊಮ್ಮೆ ಕೇಳ ಬೆಳಕಿನ ಮಾರ್ಗ ಒಂದ ಬ್ಯಾರೀತಿಯ. ಸಮಸ್ತ ರಾಷ್ಟ್ರ ಪುರಾಣ ಬೆಳಕಿನ ಮಾರ್ಗ ಹೆಂಗ ಬರದದಿಯ. ಏ ಭೂಮಿ ತಾಯಿ ಬಹಳ ದೊಡ್ಡ ಅಂತೀಯ, ಈಗ ಭೂಮಿ ಹೊತ್ತವನ ಎಲ್ಲಿ ಇಡತೀಯ? ಮತ್ತೊಮ್ಮೆ ಕೇಳ, ಭೂಮಿ ಹೊತ್ತವನ ಎಲ್ಲಿ ಇಡತೀಯ? ಭೂಮಿ ತಾಯಿ ಹಾಲ ಕುಡಿಸ್ಯಾಳ ಅಂತಿದಿ, ಇದ್ರಾಗ.